ಕುಮಟಾ ದೀವಿಗೆಯ ಶ್ರೀ ರಮಾನಂದ ಅವಧೂತ ಸ್ವಾಮೀಜಿ ಮಠ ಚಾರಿಟೇಬಲ್ ಟ್ರಸ್ಟ್ ವತಿಯಿಂದ ಶಾಲಾ ಮಕ್ಕಳಿಗೆ ಶೈಕ್ಷಣಿಕ ಪರಿಕರಗಳ ವಿತರಣಾ ಸಮಾರಂಭ ನಡೆಯಿತು. ಉದ್ಘಾಟಕರಾಗಿ ಆಗಮಿಸಿದ್ದ ಸೆಲ್ಕೋದ ಸಿಇಒ ಮೋಹನ್ ಭಾಸ್ಕರ್ ಹೆಗಡೆಯವರು, ಇಂದಿನ ಮಕ್ಕಳನ್ನು ಭಾರತೀಯ ಸಂಸ್ಕೃತಿಯ ಅಂಗಳಕ್ಕೆ ತರಬೇಕಿದೆ. ಪಾಲಕರು ಮಕ್ಕಳನ್ನು ದೇವಾಲಯ, ಮಠಗಳಿಗೆ ಆಗಾಗ ಕರೆದುಕೊಂಡು ಹೋಗಬೇಕು. ಅಲ್ಲಿ ನಮ್ಮ ಸಂಸ್ಕೃತಿಯ ಚಿಂತನೆಗಳು ನಡೆಯುತ್ತಿವೆ. ಪಾಲಕರಿಗೆ ಇಂಗ್ಲಿಷ್ ಭಾಷಾ ಮೋಹ ಬೇಡ. ಕನ್ನಡ ಮಾಧ್ಯಮದಲ್ಲೇ ಮಕ್ಕಳು ಕಲಿಯಬೇಕು. ಕಲಿಕೆ ಮುಗಿಸಿ ಹೊರಬರುವ ಮಕ್ಕಳು ಸಮಾಜದಲ್ಲಿ ಆತ್ಮವಿಶ್ವಾಸದಿಂದ ಪ್ರಾಮಾಣಿಕವಾಗಿ ಬದುಕುವಂತೆ ಇರಬೇಕು. ಶಿಕ್ಷಕರು ಹಾಗೆ ಮಕ್ಕಳನ್ನು ರೂಪಿಸಬೇಕು ಎಂದರು. ಮುಖ್ಯ ಅತಿಥಿಗಳಾದ ಎಸಿಎಫ್ ಕೃಷ್ಣಗೌಡ ಅವರು ಮಾತನಾಡಿ, ಸಾಧನೆ ಮಾಡಿದ ಮೇಲೆ ಸನ್ಮಾನಿಸುವುದಕ್ಕಿಂತ ಮಕ್ಕಳು ಸಾಧನೆ ಮಾಡುವಂತೆ ಪ್ರೋತ್ಸಾಹಿಸಿ ಪುರಸ್ಕರಿಸುವುದು ಶ್ರೇಷ್ಠ ಕಾರ್ಯ. ದೀವಗಿಯಲ್ಲಿ 10 ಶಾಲೆಗಳ 500ಕ್ಕೂ ಹೆಚ್ಚು ವಿದ್ಯಾರ್ಥಿಗಳನ್ನು ಇಂದು ಪುರಸ್ಕರಿಸುತ್ತಿರುವುದು ಎಲ್ಲ ಸಂಘಟನೆಗಳಿಗೆ ಮಾದರಿಯಾಗಿದೆ ಎಂದರು. ಅಧ್ಯಕ್ಷತೆ ವಹಿಸಿದ್ದ ಡಾಕ್ಟರ್ ಪ್ರಕಾಶ್ ಪಂಡಿತ್ ಅವರು, ಸದ್ಗುರು ಶ್ರೀ ರಮಾನಂದ ಅವಧೂತರ ಆಶಯದಂತೆ ಆರಂಭವಾದ ಟ್ರಸ್ಟು ಇಲ್ಲಿ ಧಾರ್ಮಿಕ ಕಾರ್ಯಕ್ರಮಗಳನ್ನು ಅನೂಚಾನವಾಗಿ ನಡೆಸಿಕೊಂಡು ಬರುತ್ತಿರುವುದಲ್ಲದೆ, ಶೈಕ್ಷಣಿಕವಾಗಿ ಪ್ರತಿ ವರ್ಷ ಇಂಥ ಸೇವಾ ಕಾರ್ಯವನ್ನು ಮಾಡುತ್ತಾ ಬಂದಿದೆ. ಭಾರತೀಯ ಸಂಸ್ಕೃತಿಯ ಉತ್ಥಾನ ಕಾರ್ಯದಲ್ಲಿ ತೊಡಗಿಕೊಂಡ ಶೈಕ್ಷಣಿಕ ಮತ್ತು ಧಾರ್ಮಿಕ ಸಂಸ್ಥೆಗಳಿಗೆ ಅನುದಾನವನ್ನು ನೀಡುತ್ತಿದೆ ಎಂದರು. ಪ್ರಾಸ್ತಾವಿಕ ಮಾತುಗಳನ್ನಾಡಿದ ಡಾಕ್ಟರ್ ಜಿ.ಜೆ. ಹೆಗಡೆಯವರು ದೀವಿಗೆಯ ಟ್ರಸ್ಟ್ನ ಧ್ಯೇಯೋದ್ದೇಶ, ಸಾಮಾಜಿಕ ಹೊಣೆಗಾರಿಕೆಯನ್ನು ಸ್ಮರಿಸುತ್ತಾ ಎಲ್ಲರನ್ನ ಸ್ವಾಗತಿಸಿದರು. ಕಾರ್ಯದರ್ಶಿ ಎಂ.ಜಿ. ಭಟ್ ವಂದಿಸಿದರು. ಪ್ರಸಾದ್ ಭಟ್ ವೇದಘೋಷ ಮಾಡಿದರು. ಜಿ.ಎಸ್. ಹೆಗಡೆ ಕಾರ್ಯಕ್ರಮ ನಿರ್ವಹಿಸಿದರು. 530ಕ್ಕೂ ಹೆಚ್ಚು ವಿದ್ಯಾರ್ಥಿಗಳಿಗೆ ಶೈಕ್ಷಣಿಕ ಪರಿಕರಗಳನ್ನು ವಿತರಿಸಲಾಯಿತು.